ನಮಸ್ಕಾರ, ಚೆನ್ನಾಗಿದ್ದೀರಾ? ತುಂಬ ದಿವಸ ಆಯಿತು ನಿಮ್ಮ ಹತ್ರ ಮಾತಾಡಿ. ನಾನಿಲ್ಲಿ ನನ್ನ ಎಸ್ಟೇಟಲ್ಲಿದ್ದೀನಿ. I am fine fine fit and happy. ನೀವು ಹೇಗಿದ್ದೀರಿ? ಊಟ ಮಾಡಿದ್ರಾ? ಸ್ನಾನ ಮಾಡಿದ್ರಾ? ಅದಕ್ಕೆ ಮುಂಚೆ ಸ್ನಾನ ಮಾಡಬೇಡಿ, ದಿನ ಮಾಡಿದ್ರೆ ಕಲರ್ ಹೋಗುತ್ತೆ. ತಮಾಷೆಗಂದೆ. ನನಗೆ ಒಂದು ಒಂದು ಚಿಕ್ಕ ವಿಷಯ ನಿಮಗೆ ತಿಳಿಸ್ಬೇಕಾಗಿತ್ತು. One two three four five ಈ ಥರ ಒಂದು ನಂಬರ್ ನನಗೆ ರಂಗಣ್ಣ ಅವ್ರು ಕೊಟ್ಟಿದ್ದಾರೆ. ರಂಗಣ್ಣ ಅಂದರೆ ಗೊತ್ತಲ್ಲ, ನಮ್ಮ all right Ranganna of Public T V. ಸಾಮಾನ್ಯವಾಗಿ ಒಂದು ಕೇಸ್ ನಡೆದು ಅದರಲ್ಲಿ ಶಿಕ್ಷೆ ಆದಮೇಲೆ ಜೈಲಿನಲ್ಲಿ ಜೈಲ್ ಡ್ರೆಸ್ ಕೊಡ್ತಾರೆ ಮತ್ತು ಒಂದು ನಂಬರ್ ಕೊಡ್ತಾರೆ. ಅದನ್ನು ವಿಚಾರಣಾಧೀನ ಕೈದಿಗಳಿಗೆ ಕೊಡಲ್ಲ. ನಾನು ಅಲ್ಲಿದ್ದಿದ್ದು ಎರಡು ದಿವಸನೋ ಮೂರು ದಿವಸನೋ ಇದ್ದೆ. ಆದರೆ ರಂಗಣ್ಣ ಅವರ ಪ್ರಕಾರ ನಾನು ಕಣ್ಣೀರಿಡ್ತಾ ಗೊಳೋ ಅಂತ ಅಳ್ತಾ ಜೈಲಿನೊಳಗೆ ಹೋದೆ. ಹೋದ ತಕ್ಷಣ ಅವರು ನನಗೆ ನಂಬರ್ ಕೊಟ್ಟರು. ರಂಗಣ್ಣ ನಾನು ಬಹಳ ಹಳೆ ಸ್ನೇಹಿತರು, ಎಸ್, ಸುಮಾರು ಇಪ್ಪತ್ತೈದು ವರ್ಷ ಸ್ನೇಹಿತರು. He is a crime reporter basically. ಅಂಥ ಕ್ರೈಮ್ ರಿಪೋರ್ಟರ್ ಒಂದು ಚೆಕ್ ಮಾಡ್ಕೊಳ್ಳೋದಲ್ವಾ ತಾನು ಪ್ರಕಟಿಸೋದಕ್ಕೆ ಮುಂಚೆ? ಅರೆ, ಖೈದಿ ನಂಬರ್ ಹೆಂಗ್ರಿ ಕೊಡ್ತಾರೆ ಅಂತ ಅವನು ಯಾವನೋ ರಿಪೋರ್ಟರ್ ಹೇಳಿರ್ತಾನೆ, ಕರೆದು ಕಪಾಳ ಹೊಡೆಯೋಕ್ಕಾಗಲ್ವಾ? What a foolish thing Ranganna, I did not expect this from you. ಮೂರ್ಖತನಕ್ಕೆ ಒಂದು ಕ್ಷಮೆ ಇರುತ್ತೆ, ದುಷ್ಟತನಕ್ಕೆ ಶಿಕ್ಷೆ ಇರುತ್ತೆ. ಮೋಸ ಮಾಡೋದಿದೆ ನೋಡಿ ರಂಗಣ್ಣ, ತಿಳ್ಕೋಬೇಕು. ಪದೇ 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 ಪ್ರತಿನಿತ್ಯ ಸುಳ್ಳು ಹೇಳ್ತಾ ಇದ್ದರೆ ಜನ ಏನು ಕಿವಿ ಮೇಲೆ ಲಾಲ್ಬಾಗ ಇಟ್ಕೊಂಡಿರ್ತಾರೆ. Stupid fellow, shut up. Okay, ಮತ್ತೆ ಸಿಗ್ತೀನಿ ಶಾರ್ಟ್ಲಿ.